Hi guys, welcome back to my YouTube channel Yashutejuvlogsಗೆ ಸ್ವಾಗತ. ಎಲ್ಲರಿಗೂ ಹ್ಯಾಪಿ ಸಂಡೇ. ಟೂ ಡೇಸಿಂದ ವೀಡಿಯೋ ಮಾಡಿರಲಿಲ್ಲ, ಯಶುಗೆ ಹುಷಾರಿರಲಿಲ್ಲ, ಅದಕ್ಕೆ ಮಾಡಿರಲಿಲ್ಲ ವೀಡಿಯೋಸ್ ಕೂಡ. ಬನ್ನಿ, ಯಶು ಅವ್ರ ಅಮ್ಮ ಮತ್ತು ಯಶು ಇಬ್ಬರು ಏನೋ ಜಗಳ ಮಾಡ್ತಿದ್ದಾರೆ, ನೋಡೋಣ. ನೋಡಿ ಗಾಯ್ಸ್, ಏನು
ಎದ್ದಳೋ, ಎಷ್ಟ ತನಕ ಮಕ್ಕಂದಿದ್ದಿ? ಎಷ್ಟು ಗಂಟೆ ಐತಿ ಟೈಮ್ ಗೊತ್ತಿಲ್ಲ ನಿಮಗೆ?
ಎಷ್ಟು?
ಟೈಮ್ ಈಗಲೇ ಹನ್ನೆರಡುವರೆ, ಒಂದು ಗಂಟೆ ಆಗಿರ್ಬೋದು.
ಹೌದಾ?
ಎದ್ದು ಸೇವಿಂಗ್ ಮಾಡಿಸ್ಕೊಂಡು ಕಟ್ಟಿಂಗ್ ಮಾಡಿಸ್ಕೊಂಡು,
ಹ್ಞೂ.
ಹ್ಞೂ
ಹುಷಾರಿಲ್ಲದ್ರೆ ಆಸ್ಪತ್ರೆ ತೋರಿಸ್ಬೇಕು. ಈಗ ಮಕ್ಕಂದಿದ್ರೆ
ಹಾಸ್ಪಿಟ್ಲ್ ಇರೋದು ಏನಕ್ಕೆ?
ಏನಕ್ಕೆ ಚೆನ್ನಾಗಿಲ್ಲ ಅಂತಂತಂದು ಹಾಗೆ ಮಕ್ಕಂಡ್ರೆ ಯಾರು ನೋಡ್ಕೊಂತಾರೆ ಇಲ್ಲಿ?
ಹಾಂ, ಯಾರು ನೋಡ್ಕೊತಾರೆ?
ಹಾಂ, ನಿಮ್ಮ ಅಪ್ಪ ನೋಡಿದ್ರೆ ಅಲ್ಲಿ ಮಕ್ಕಂದಿರ್ತಾನೆ, ನೀನು ನೋಡಿದ್ರೆ ಇಲ್ಲಿ ಮಕ್ಕಂದಿರ್ತೀನಿ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳ್ಬೇಕು?
ಯಾರಿಗೆ ಹೇಳ್ಬೇಕು?
ಕಟ್ಕೊಂಡಿರೋ ಹೆಂಡ್ತಿ ಎತ್ಲಾಗ ಹೋಗ್ಬೇಕು ನಿನ್ನ ಕಾಲ್ದಾಗೆ.
ಎಲ್ಲೋಗ್ಬೇಕು ನಾನು? ನೋಡಿ ಗಾಯ್ಸ್, ಕಟ್ಟಿಂಗ್ ಮಾಡು ಅಂದರೆ ಒಳ್ಳೆ ದೆವ್ವನ ಥರ ಬಿಟ್ಕೊಂಡಿದ್ದಾರೆ. ನೋಡಿ ಗಾಯ್ಸ್, ದೆವ್ವ ಥರ ಇದೆ ಗಾಯ್ಸ್.
ಎದ್ದು ಹೋಗ್ಬಾರ,
ನೋಡಿ ಗಾಯ್ಸ್, ಕೂದಲು ಹೆಂಗಿದೆ.
ಕಟ್ಟಿಂಗ್ ಮಾಡಿಸ್ಕೊಂಬರ್ಬಾರ. ಎದ್ದೋಗ, ಎದ್ದೋ ಎದ್ದು ಹೋಗ್ಬಾರ. ಒಂದ್ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಟೆನ್ಷನ್ ಆಗ್ಬಿಟ್ಟಿದ್ನ ಈಗ.
ಬೆಳಿಗ್ಗೆಯಿಂದ ಅದೇ ಹೇಳ್ಬೇಕು, ಎಷ್ಟು ಸರಿ ಹೇಳ್ಬೇಕು ನಾವು? ಅದೇ ರಾಗ ಅದೇ ತಾಳ.
ಯಾವ ಥರ ಮದುವೆ ಆಗಿದೆ ನಮ್ಗೆ ತಿಳ್ಕೊಬೇಕೈತೆ. ನಾನು ನಿನ್ನ ಹತ್ರ ಬಡ್ಕೊಂಡು ನಾನು ಸಾಯ್ಬೇಕು
ಹಾಂ ಹ್ಞೂ
ಗೊತ್ತಾಗ.
ನೋಡಿ ಗಾಯ್ಸ್, ನಗ್ತಿರೋದು ಎಷ್ಟು ಬೈದ್ರು ಎದ್ದೊಳ್ತೀಯ ಇಲ್ಲ, ವಿಡಿಯೋ ಮಾಡ್ತಿದ್ದೀನಿ ನಾನು.
ವಿಡಿಯೋ ಹಾಕ್ಬೇಡ.
ನೋಡಿ ಗೈಸ್, ಈಗ ಎದ್ದಿದ್ದಾರೆ. ಎರಡು ದಿನದಿಂದ ಇದೇ ಕಾರಣಕ್ಕೆ ವಿಡಿಯೋ ಮಾಡಿಲ್ಲ ಗೈಸ್. ಹುಷಾರಿಲ್ಲ ಹುಷಾರಿಲ್ಲ ಅಂತೇಳಿ ಕಟ್ಟಿಂಗ್ ಮಾಡಿಸ್ದೆ, ಗಡ್ಡ ಮತ್ತೆ ಕೂದಲೆಲ್ಲ ಬಿಟ್ಕೊಂಡು ಒಳ್ಳೆ ದೆವ್ವ ಥರ ಇದ್ದಾರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅವನು ಅರ್ಥ ಮಾಡ್ಕೊಂಡ್ರೆ ಮನುಷ್ಯ ಆಗ್ತಾನೆ.
ಹ್ಮ್
ಏನಂತೀರ ಮೇಡಮ್?
ಹೋಗಿ ಕಟಿಂಗ್ ಮಾಡ್ಸಕ್ ಹೋಗಿ ಬೇಗ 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 ಕಟಿಂಗ್ ಮಾಡಿಸ್ಕೊಂಡು
ಇದೇನಾಯ್ತು? ಮಕ್ಕಳ ಮೇಲೆ ಮೂಗೈತೆ ಒರೆಸ್ಕ.
ಹೋಗಿ. ಯಾವಾಗಲೂ ಇರ್ತಲ್ಲಿ ಮೂಗಿರೋ ಜಾಗ ಮೂಗಿರುತ್ತೆ.
ಹ್ಮ್.
ನೋಡಿ ಗಾಯ್ಸ್, ಹೆಂಗ್ ಕಾಮಿಡಿ ಮಾಡ್ತಿದ್ದಾನೆ. ಹೇಳ್
ಗಡ್ಡ ನೋಡಿ ಹಂಗದ.
ಎದ್ ಬಾ, ಕಟ್ಟಿಂಗ್ ಮಾಡಿಸ್ಕೊಂಬರ್ತ ನಾ. ಈಗ ನೀನೇನಾದ್ರೂ ಮಾಡಿಸಿಲ್ಲ ಅಂದ್ರೆ ನಾನೇ ಮಾಡ್ಬಿಡ್ತೀನಿ ಅಷ್ಟೇ, ಕತ್ರಿ ತಗೊಂಡೆಲ್ಲ ಕಟ್ ಮಾಡ್ಬಿಡ್ತೀನಿ.
ಗಂಟ್ಲು ನೋವಾಗಿತ್ತೆ, ಗಂಟ್ಲು ನೋವಾಗಿತ್ತಂತ ಹಂಗೆ ಇದ್ರೆ.
ಸರಿ ಗೈಸ್, ಫೈನಲಿ ಕಟಿಂಗ್ ಮಾಡಿಸ್ತೀನಿ.
ಹ್ಞೂ, ಇಪ್ಪತ್ನಾಲ್ಕು ಗಂಟೆ ಬಿಟ್ಕೊಂಡು ಬಾ, ಹೋಗೋಣ ಈಗ. ಈಗ ಕರ್ಕೊಂಡು ಹೋಗ್ತಿದ್ದೀನಿ ಗಾಯ್ಸ್, ಇಳಿತಿದ್ದಾರೆ. ಹಾಯ್ ಮಾಡಿ ಹೋಗ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಈಗ ಎದ್ದಿದ್ದಾರೆ ಗಾಯ್ಸ್, ಅವರಿಗೆ ಹಾಯ್ ಮಾಡೋಕ್ಕೂ ಇಷ್ಟ ಇಲ್ಲ, ಕಟಿಂಗ್ ಮಾಡಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಬಲಂತಕ್ಕೆ ಬರ್ತಿರೋದು ಅಲ್ವಾ? ನಡಿ ನಡಿ. ಗಾಯ್ಸ್, ಈಗ ಸಲೂನಿಗೆ ಕರ್ಕೊಂಬಂದೆ. ಈಗ ಒಳಗಡೆ ಹೋಗಿ ಕಟಿಂಗ್ ಮಾಡ್ಸೋದೆ ಯಶುಗೆ. ಏನ್ ಅನ್ನಿಸ್ತಿದ್ಯಾ? ಬೇಜಾರಾಗ್ತಿದ್ಯಾ?
ಬೇಜಾರೇನಿಲ್ಲ, ಹುಷಾರಿಲ್ಲಲ್ಲ ಅದಕ್ಕಾಗಿ.
ಯಶು ಅವರು ಒಳಗಡೆ ಹೋಗ್ತಿದ್ದಾರೆ ಗೈಸ್. ಅವ್ರು ಕಟ್ಟಿಂಗ್ ಮಾಡಿಸೋಕ್ಕೆ ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತಂತೆ. ಸೊ ನಾನೀಗ ಹೊರಗಡೆ ಹೋಗ್ತಿದ್ದೀನಿ, ನಂಗೆ ಸ್ವಲ್ಪ ಕೆಲಸ ಇತ್ತು. ಇಲ್ಲೇ ಸ್ವಲ್ಪ ಇಲ್ಲಿ ಒಂದು ಮಾರ್ಟ್ ಇದೆ, ಮಾರ್ಟಲ್ಲಿ ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ ಸಿಗುತ್ತೆ, ತಗೋಬೇಕಿತ್ತು. ತಗೊಂಡು ಯಶು ಅವ್ರು ಕಟ್ಟಿಂಗ್ ಮಾಡಿಸಿದ್ಮೇಲೆ ಅವ್ರ ಫೈನಲ್ ಲುಕ್ ಹೇಗಿದೆ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ಮಾರ್ಟಿಗೆ ಬಂದಿದ್ದೆ, ಸ್ವಲ್ಪ ಶಾಪ್ ಮಾಡಬೇಕಿತ್ತು. ಶಾಪ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಸ್ನಾನ ಆಯ್ತಾ?
ಹ್ಞೂ, ಆಯ್ತು ಸ್ನಾನ. ಮೈ ಕಾಣಿಸ್ತೀನಮ್ಮ?
ಚೆನ್ನಾಗೈತಿ, ಕಣ್ಣೆಲ್ಲ ಒಳಕ್ ಹೋಗ್ಬಿಟ್ಟವೆ.
ಹ್ಞೂ, ಏಕೆ?
ಹ್ಮ್, ಯಾಕ ಹುಷಾರಿಲ್ಲಲ್ಲ ಅದಕ್ಕೆ.
ಹ್ಞೂ, ಚೆನ್ನಾಯ್ತಾ? ಕಟಿಂಗ್ ಚೆನ್ನಾಗಿ ಮಾಡಿದಾರ?
ಹ್ಞೂ, ಹಂಗೆ ಐತೆ. ಹ್ಞೂ, ಕೂದಲು ಅದಲ್ಲ, ಗಡ್ಡ ಹಂಗೆ ಅದಾವ.
ಇನ್ನೂ ಎಷ್ಟು ಚೆನ್ನಾಗಿ ಮಾಡಿಸ್ಬೇಕು? ಗಡ್ಡ ಅಷ್ಟೇ.
ಇಲ್ಲ ಹೇಳಮ್ಮ, ಕ್ಯೂಟಾಗಿದ್ದಾನೆ.
ಏ, ಚೆನ್ನಾಗಿಲ್ಲ.
ಹ್ಞೂ
ಏ, ನನಗೆ ಚೆನ್ನಾಗಿದ್ದಾನಪ್ಪ.
ಹುಷಾರಿಲ್ಲಲ್ಲ,
ಹ್ಞೂ,
ಹ್ಞೂ
ಜ್ವರ ಬಂದವೆ.
ಹುಷಾರಿಲ್ಲ ಗೈಸ್, ಹಂಗಾಗಿ.
ಹ್ಞೂ ಜ್ವರ ಟ್ಯಾಬ್ಲೆಟ್ ತೊಗೊಂಡಿದ್ದೀವಿ, ಈಗ ತೊಗೊಂಡು ನುಂಗಿ ಮಲ್ಕೊಳ್ಳೋದೆ.
ಹ್ಞೂ.
ಮಲ್ಕೋ, ಊಟ ಮಾಡಿ. ಹ್ಞೂ.
ಏನು ಊಟ ಮಾಡ್ತೀಯಪ್ಪ?
ಗಂಜಿ.
ಅಮ್ಮಮ್ಮ ಇನ್ನು ಬಿಚ್ಚು ಬೇಡ. ಗೈಸ್, ಮತ್ತೆ ಬಂದು ಮಲ್ಕೊಳ್ಳೋಕೆ ಕೂತ್ಕೊಂಡಿದ್ದಾರೆ. ಈಗ ಫೈನಲ್ ಲುಕ್ ಇದೆ, ಈ ಥರ ಇದೆ, ಚೆನ್ನಾಗಿದ್ದಾರೆ. ಈಗ ಕಟ್ಟಿಂಗ್ ಮಾಡಿಸೋ ಮುಂಚೆ ಚೆನ್ನ ನೋಡೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ನೋಡೋಂಗಿದ್ದಾರೆ. ಆವಾಗ ಸ್ವಲ್ಪ ಏನೋ ಫುಲ್ ರೋಗಿಷ್ಟ ಆಗಿದ್ದ, ಈಗ ಸ್ವಲ್ಪ ರೋಗ ಥರನೇ ಕಾಣ್ತಿದ್ದಾನೆ. ಯಾವಾಗ ಹುಷಾರಾಗ್ತಾನೋ ಗೊತ್ತಿಲ್ಲ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಶು ತೇಜು ವ್ಲಾಗ್ಸ್ನ ಡೈಲಿ ಮಿಸ್ ಮಾಡದೆ ನೋಡಿ. Thank you for watching. Bye.